ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಗುರಿ ಇದ್ದಾಗ ಗುರುವಿನ ಸಹಾಯ ಅನುಕೂಲಕ್ಕೆ ಬರುತ್ತೆ. ನಾವು ಬಹಳ ನೋಡಿರ್ತೀವಿ, ಯಾವುದೇ ಒಂದು ವಿಚಾರ ಇರ್ಬೋದು, ಆರಂಭ ಶೂರತ್ವ ಅಂತ ಕರಿತೀವಿ. ಆ ಆರಂಭ ಶೂರತ್ವ ಬಹಳಷ್ಟು ಕಡೆ ಇದೆ. ಆ ಆರಂಭ ಶೂರತ್ವವನ್ನು ಅನುಷ್ಠಾನಕ್ಕೆ ತಂದು ಅದನ್ನು ಕನಸನ್ನು ನನಸಾಗಿ ಮಾಡ್ಕೊಳ್ತಕ್ಕಂಥದ್ದು ಸಾಕಾರ ಮಾಡ್ಕೊಳ್ಬೇಕಾದ್ರೆ ನನ್ನ ಅಭಿಪ್ರಾಯದಲ್ಲಿ ಸಂಪೂರ್ಣ ಅನುಷ್ಠಾನಕ್ಕೆ ತೊಡಗಿಸ್ಕೊಳ್ತಕ್ಕಂಥ ಮನಃಶಕ್ತಿ ಬೇಕಾಗತ್ತೆ. ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಎಲ್ಲರೂ ಪ್ರಾರಂಭ ಮಾಡುವಾಗ ಫ್ಯಾಷನ್ನಾಗಿ ಮಾಡ್ತೀವಿ, FASHION ಅಂತ. ಫ್ಯಾಷನ್ ಆಗ್ಬಿಟ್ಟಿರೋದು ಭಾಳಷ್ಟು ಜನಕ್ಕೆ ಎಲ್ಲ ಕಡೆ ಇದೆ. ಆದರೆ PASSION passion ಅಂತ ಮಾಡ್ತಕ್ಕಂಥ ಒಂದು ಸಮುದಾಯ ಇದ್ದರೆ ಅದು ಹವ್ಯಕರು ಅಂತ ನನಗನ್ನಿಸ್ತದೆ. ಏನಾದರೂ ಸರಿಯೇ ಮೊದಲು ಮಾನವನಾಗುವಂತಕ್ಕಂಥದ್ದು ಕವಿವಾಣಿ. ಮಾನವರಾಗಿದ್ದಷ್ಟೇ ಸಾಕ ಅಂತಂತಂದರೆ ಎಲ್ಲ ಪ್ರಾಣಿಗಳಿದ್ದಾಗೇನೆ ಆಹಾರ, ನಿದ್ರಾ, ಭಯಮೈತು, ನಂಚ ಎಲ್ಲ ಕೇಳಿರ್ತೀರಿ ಸಂಸ್ಕೃತನ ಸುಭಾಷಿತದಲ್ಲಿ. ಹಾಗಾದ್ಮೇಲೆ ಮನುಷ್ಯನಿಗೆ ಯಾಕೆ ಬೇರೆ ಆಗುತ್ತೆ ಅನ್ನೋದೊಂದು ಬರುತ್ತೆ ಪ್ರಶ್ನೆ. ಇವೆಲ್ಲ ಪ್ರಾಣಿ ವರ್ಗಕ್ಕೆ ಸೇರಿದಂಥದ್ದಾದ್ಮೇಲೆ ನಾವು ಮನುಷ್ಯನಾಗಿ ಏನಾಗಿರಬೇಕು ಅಂತ, ಮನುಷ್ಯನಾಗಿರಬೇಕು ಅಂತಂದರೆ ಆ ನಾಲ್ಕನ್ನ ಹೊರತುಪಡಿಸ್ಬಿಟ್ರೆ ಇನ್ನೇನು ನಮಗೆ ಸಿಗ್ಲಿಕ್ಕಿದೆ ಅಂತಂದರೆ ಎರಡು ಸಿಗ್ಲಿಕ್ಕಿದೆ. ಒಂದು ಸಂವಹನಕ್ಕಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಭಾಷೆ, ಎರಡನೇದು ನಗು, ಮೂರನೇದು ಬುದ್ಧಿವಂತಿಕೆ ಅಂತ. ಆ ಬುದ್ಧಿವಂತಿಕೆನಲ್ಲಿ ಈಗ ಒಂದು ಕ್ರೂರ ಮೃಗ ಒಂದು ಸಾಧು ಮೃಗವನ್ನು ಬೇಟೆ ಆಡ್ತಕ್ಕಂಥದ್ದು ನಾವು ಅದನ್ನು ನೈಸರ್ಗಿಕ ಅಂತ ಒಪ್ಕೊಂಡ್ಬಿಡ್ತೀವಿ, ಅದರಲ್ಲಿ ಮಾನವೀಯತೆ ಕಾಣೋದಿಲ್ಲ. ಆದರೆ ಮಾನವೀಯತೆ ಅಂತ ನಾವು ಸೇರಿಸ್ಕೊಂಡಾಗ, ಮಾನವನಾಗಬೇಕಾಗಿ ಬಂದಾಗ ಆ ಬೇಟೆ ಆಡೋ ರೀತಿನ ಬದಲಾವಣೆ ಮಾಡ್ಕೊಂಡಿರ್ತೀವಿ. ಪ್ರಪಂಚ ಬೆಳೆದಿರೋದೇ ಡಾರ್ವಿನ ಎವಲ್ಯೂಷನ್ ಥಿಯರಿ ಮೇಲೆ ಅಂತ ವೈಜ್ಞಾನಿಕರು ನಂಬ್ತಾರೆ. ಈಗ ನಾವು ಎಷ್ಟೆಲ್ಲ ಬೆಳವಣಿಗೆ ಪಟ್ಕೊಂಡ್ರೂ ಕೂಡ ಮಾನವರಾಗದೇ ಇದ್ರೆ ಏನು ಉಳಿತೀವಿ ಅಂತಿರುತ್ತೆ. ಆ ಮಾನವೀಯತೆಯನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ನಮ್ಮೆಲ್ಲರ ಪಾತ್ರ ಮುಖ್ಯವಾಗುತ್ತೆ. ಹಾಗೆ ನನಗೆ ಅಮಾನವೀಯವಾಗಿ ಕಂಡಂಥ ಹವ್ಯಕರ ಸಂಖ್ಯೆ ಕಾಣಿಸ್ತಿಲ್ಲ. ಅಲ್ಲೊಂದೋ ಇಲ್ಲೊಂದೋ exceptions to prove the rule ಅಂತ ಇರ್ಬೋದೇ ಹೊರತು ಬಹಳಷ್ಟು ಜನ ಮಾನವೀಯತೆಯಾಗಿದ್ದೀರಿ. ನಮ್ಮ ಸರ್ವಜ್ಞನ ವಚನದಲ್ಲಿ ಹೇಳೋದಾಯಿತು ಅಂದರೆ, ಅನ್ನವನು ಇಕ್ಕುವುದು ನನ್ನಿಯನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ ಅಂತ ಹೇಳಿ. ಏನು ಹಂಗಂದ್ರೆ ಅಂತಂದರೆ, ಅನ್ನ ಇಡೋದು ಗೊತ್ತಾಯಿತು, ನನ್ನಿ ನುಡಿಯೋದು ಅಂತಂದ್ರೆ ಏನು ಅಂತಂದರೆ ತುಂಬ ಜನಕ್ಕೆ ಇವತ್ತಿನ ನನ್ನ ವಯೋಮಾನದಿಂದ ಕೆಳಗಿರ್ತಕ್ಕಂಥವ್ರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸತ್ಯವನ್ನು ನುಡಿಯೋದು ಅಂತ ಇದೆ. ಆ ನನ್ನಿ ಅನ್ನೋ ಪದಕ್ಕೆ ಸರ್ವಜ್ಞ ಸತ್ಯ ಅಂತ ಹೇಳ್ತಾನೆ. ಆ ಸತ್ಯವನ್ನು ನುಡಿಯುವಂಥ ವಿಚಾರ ಆಗಬೇಕು. ಮೂರನೇದು ಬಹಳ ಮುಖ್ಯ, ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ ಅಂತ.